GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ದಿನದ
ಹಾ
ಹಗರಿಬೊಮ್ಮನಹಳ್ಳಿ ಪುರಸಭೆಯ ಮತ್ತು ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನಾಗಿದೆ.
ಏ ಸ್ವಲ್ಪ ಸುಂದರಪ್ಪ.
ಮೊದಲನೇದಾಗಿ ಹಗರಿಬೊಮ್ಮನಹಳ್ಳಿಯ ಪುರಸಭೆ ವ್ಯಾಪ್ತಿಯ ಎಲ್ಲ ಪ್ರಜೆಗಳಿಗೂ ಮತ್ತು ತಾಲೂಕಿನ ಪ್ರಜೆಗಳಿಗೂ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆಯೇ ನಮ್ಮ ರಾಜ್ಯದ
ನಮ್ಮ ಆಫೀಸಿಗೆ ಹೋಗೋಣ ಎಲ್ಲರೂ.
ಹಾ, ಅಲ್ಲಿ ಹೋದ್ರೆ ಚೆನ್ನಾಗಿ, ಅಲ್ಲಿ ಹೋದ್ರೆ ಚೆನ್ನಾಗಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೂ,
ಆಫೀಸಿಗೆ ಹೋಗೋಣ ಅಶೋಕ, ಆಫೀಸಿಗೆ ಹೋಗೋಣ, ಓಕೆನಾ?
ಹಾ, ಹೋಗೋಣ, ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ. ಇಲ್ಲಿ ಒಂದು ಒಂದು ಎಂ ಪಿ ಅವ್ರದ್ದು ಇಲ್ಲಿ ಒಂದು ಇದಾಗ್ಬಿಡಿ, ಸಂಭ್ರಮ ಆಗ್ಬಿಡಿ.
ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆಯೇ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ಮರಿರಾಮಣ್ಣರು ಕೂಡ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಬಿಕಕ್ಕರಿಗೆ ಕೂಡ ಇವತ್ತು ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನಮ್ಮ ನಂದಿನಿಯ ಮಂಡಳಿಯ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯಕರು ಕೂಡ ಇವತ್ತು ನಾನು ನನ್ನ ವೈಯಕ್ತಿಕ ಪರವಾಗಿ, ಲೋಕಸಭಾ ಕ್ಷೇತ್ರದ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಪರವಾಗಿ ನಾನು ಅಭಿನಂದನೆಗಳನ್ನ ಇವತ್ತು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇವತ್ತು ಮೊದಲನೇದಾಗಿ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ನಾವು ಹಗರಿಬೊಮ್ಮನಹಳ್ಳಿ ಪುರಸಭಾ ವ್ಯಾಪ್ತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ಕಾರದ ಕಾರ್ಯಕ್ರಮಗಳು ಜೊತೆಗೆ ಪಕ್ಷಾತೀತವಾಗಿ ತಗೊಂಡು ತಾವೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತಂತೇಳಿ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಅಭಿವೃದ್ಧಿ ಪರವಾಗಿದೆ, ಅದನ್ನ ಖಂಡಿತವಾಗ್ಲೂ ಈಡೇರಿಸ್ತಾರೆ ಅಂತೇಳಿ ಖಂಡಿತ ನಮಗೆ ಭರವಸೆ ಕೂಡ ಇದೆ. ಇವತ್ತು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ತಂದೆ ಆದಂತ ಒಂದು ದೂರದೃಷ್ಟಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಎಲ್ಲರೂ ಕೂಡ ನಾನು ಲೋಕಸಭಾ ಸದಸ್ಯನಾಗಿ ಭೀಮಾ ನಾಯಕ್ ಅವರು ಜೊತೆಗೆ ಅವ್ರ ಜೊತೆಗೆ ಇದ್ಕೊಂಡು ನಾವು ಸೇವೆಯನ್ನ ಮಾಡ್ತೇವೆ.
ಸರ್, ಪುರಸ ಪುರಸಭೆ ಗದ್ದುಗೆಯನ್ನು ಹಿಡಿದ ಭೀಮಾ ನಾಯ್ಕ್, ಏನ್ ಹೇಳ್ತೀರಾ?
ಸರ್, ನೀವೊಂದೆರಡು ಮಾತಾಡಿ.
ಮೊದಲನೇದಾಗಿ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮತದಾರರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಇಪ್ಪತ್ಮೂರು ವಾರ್ಡಿನ ಮತದಾರ ಬಂಧುಗಳು ಏನು ಕಳೆದ ಮೂರು ವರ್ಷಗಳ ಹಿಂದೆ ಆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹನ್ನೆರಡು ಅಭ್ಯರ್ಥಿಗಳನ್ನ ಗೆಲ್ಲಿಸುವುದರ ಮೂಲಕ ಒಂದು ಮ್ಯಾಜಿಕ್ ನಂಬರ್ ಅನ್ನ ಕೊಟ್ಟಂತ ಹಗರಿಬೊಮ್ಮನಹಳ್ಳಿ ಇಪ್ಪತ್ಮೂರು ವಾರ್ಡಿನ ಮತದಾರರಿಗೆ ನಾನು ಅವರ ಪಾದಗಳಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನ ನಾನು ಮೊದಲನೇದಾಗಿ ಸಲ್ಲಿಸಕ್ ಬಯಸ್ತೇನೆ.
ಕ್ಲಿಯರ್ ಮೆಜಾರಿಟಿ ಇತ್ತು ನಮ್ದು. ಹನ್ನೆರಡು ಜನ ಕಾಂಗ್ರೆಸ್ ಬಿ ಫಾರ್ಮ್ ಇಂದ ಗೆದ್ದಂತ ಸದಸ್ಯರು ನಮ್ಮಲ್ಲಿದ್ರು. ಒಂದು ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಾದಂತ ಇ ತುಕಾರಾಮ್ ಅವರ ಒಂದು ಮತ, ಹದಿಮೂರು ಮತ ನಮ್ಮಲ್ಲಿ ಕ್ಲಿಯರ್ ಮೆಜಾರಿಟಿ ಇತ್ತು. ಇದು ಎಲ್ಲರಿಗೂ ಗೊತ್ತಂತ ವಿಚಾರ, ಕಾಂಗ್ರೆಸ್ ಗದ್ದಿಗೆ ಏರುತ್ತೆ, ಕಾಂಗ್ರೆಸ್ ಬಾವುಟನೇ ಪುರಸಭೆಗೆ ಹಾರುತ್ತೆ ಅಂತ ಗೊತ್ತಿತ್ತು. ಹಾಗಾಗಿ ಈ ಗೆಲುವು ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಪಟ್ಟಣ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇಪ್ಪತ್ಮೂರು ವಾರ್ಡಿನ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ಮತದಾರರಿಗೆ ಮತ್ತು ವಿಶೇಷವಾಗಿ ಇವತ್ತು ಮರಿರಾಮಪ್ಪ ಅವರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂತ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಅಂಬಿಕಾ ದೇವ ದೇವೇಂದ್ರಪ್ಪ ಅವರನ್ನ ಆಯ್ಕೆ ಮಾಡಿದಂತ ನಮ್ಮ ಉಳಿದಂತ ಇವರು ಇಬ್ಬರು ಬಿಟ್ಟು ಇನ್ನು ಹತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಮೇಲೆ ಗೆದ್ದಂತ ನಮ್ಮ ಪುರಸಭೆ ಸದಸ್ಯರಿಗೆ ಈ ಗೆಲುವನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಮಗೆ ಇವತ್ತು ಎರಡು ಮತಗಳು ಎರಡು ಮತಗಳು ಒಂದು ವೀರೇಶಿ ಮತ್ತು ಒಂದು ಒಂದು ವೀರೇಶಿ ಮತ್ತು ಇನ್ನೊಂದು ಮಹೇಶ್ವರಿ, ನಮ್ಮ ಭರತ್ ಅವರ ಮಹೇಶ್ವರಿ ಅಲ್ಲ,
ರಾಜೇಶ್ವರಿ, ರಾಜೇಶ್ವರಿ, ಮಲ್ಲೇಶ್ವರಿ, ಮಲ್ಲೇಶ್ವರಿ
ಮಲ್ಲೇಶ್ವರಿ ಮತ್ತು ಮಲ್ಲೇಶ್ವರಿ ಭರತ್ ಅವರ ಮತಗಳು ಹದಿನಾಲ್ಕು ಮತಗಳು, ಹನ್ನೆರಡು ನಮ್ಮ ಮತ್ತೆ ಹದಿನಾಲ್ಕು ಒಂದು ನಮ್ಮ ಲೋಕಸಭಾ ಸದಸ್ಯರು, ಹದಿನೈದು ಮತಗಳಿಂದ ನಾವು ಗೆದ್ದಿದ್ದೀವಿ.
ಭರತ್
ಹಾಗಾಗಿ ಈ ಗೆಲುವು ಈ ನಮ್ಮ ಹದಿನೈದು ಲೋಕಸಭಾ ಸದಸ್ಯರನ್ನ ಸೇರಿ ಹದಿನೈದು ಸದಸ್ಯರು ಏನು ಕೈ ಎತ್ತುವುದರ ಮೂಲಕ ಇವತ್ತು ಕಾಂಗ್ರೆಸ್ ಬಾವುಟವನ್ನ ಏನ ಪುರಸಭೆಯಲ್ಲಿ ಹಾರಿಸಿದ್ದಾರೆ, ಅವರಿಗೆ ಅರ್ಪಣೆ ಮಾಡಕ್ ಬಯಸ್ತೀನಿ.
ಸರ್, ಮರಿ ರಾಮಣ್ಣ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು, ನೂತನ ಅಧ್ಯಕ್ಷರಾಗಿ. ಇದು ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಆಗಿದ್ದ.
ಆ ಹನ್ನೆರಡು ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಮತ್ತು ಇನ್ನು ಉಳಿದಂತ ಏನು ಇಬ್ಬರು ನಮಗೆ ಮತದಾನ ಮಾಡಿದ್ರ ಸದಸ್ಯರು, ಹದಿನಾಲ್ಕು ಜನ ಸದಸ್ಯರು ಮತ್ತು ನಮ್ಮ ಎಂಪಿ ಅವರ ಮತದಾನದ ಆಶೀರ್ವಾದದಿಂದ ಆಗಿದ್ದಾರೆ ಅವರು. ಇತ್ತು. ನಾನು ಪ್ರಥಮವಾಗಿ ಶಾಸಕನಾದಂತಹ ಸಂದರ್ಭದಲ್ಲಿ ಚಿಂತರಪಳ್ಳಿ ಗ್ರಾಮ ಪಂಚಾಯತ್ ಇತ್ತು.
ಒಂದು ನಿಮಿಷ ಮಾತಂತ.
ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಇಡೀ ದೇಶದಲ್ಲಿ ಐವತ್ತೈದು ಜನ ಗ್ರಾಮ ಪಂಚಾಯತಿ ಇದ್ದಂತ ಚಿಂತರಪಳ್ಳಿ ಗ್ರಾಮ ಪಂಚಾಯತ್ ಅನ್ನ ಪುರಸಭೆ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ನಾನು ಶಾಸಕನಾದಂತ ಸಂದರ್ಭದಲ್ಲಿ. ಇಲ್ಲಿ ನಾನು ಎಂ ಎಲ್ ಎ ಹಾಕಿಂತ ಮುಂಚೆ ಹಗರಿಬೊಮ್ಮನಹಳ್ಳಿ ಪಟ್ಟಣ ಯಾವ ರೀತಿ ಇತ್ತು, ಒಂದು ಚರಂಡಿ ಇದ್ದಿಲ್ಲ, ಒಂದು ರಸ್ತೆಗಳಿದ್ದಿಲ್ಲ. ಕಳೆದ ಹತ್ತು ವರ್ಷದಲ್ಲಿ ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಇವತ್ತು ಈ ಭಾಗದ ಜನರಿಗೆ ಗೊತ್ತಿದೆ. ಅದರ ಸವಿಸ್ತರವಾದಂತಹ ವಿವರಗಳನ್ನ ನಾನು ಕೊಡಕ್ ಹೋಗೋದಿಲ್ಲ. ಖಂಡಿತ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಸದಸ್ಯರು ಎಲ್ಲರೂ ಅಧ್ಯಕ್ಷರೇ, ಮರಿರಾಮಪ್ಪ ಒಂದೇ ಅಧ್ಯಕ್ಷರಲ್ಲ, ನಮ್ಮ ಹದಿನಾಲ್ಕು ಜನನೂ ಅಧ್ಯಕ್ಷರೇ, ಹದಿನಾಲ್ಕು ಜನನೂ ಉಪಾಧ್ಯಕ್ಷರೇ. ಅವರೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಹಗರಿಬೊಮ್ಮನಹಳ್ಳಿ ಪಟ್ಟಣದ ಇಪ್ಪತ್ಮೂರು ವಾರ್ಡಿನ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಶ್ರಮಿಸಬೇಕು ಅಂತೇಳಿ ನಾನು ಆಶಿಸ್ತೀನಿ.
ರಾಮಣ್ಣವರೇ, ಏನ್ ಹೇಳ್ತೀರಾ ಈಗ ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ?
ತಮ್ಮ ಗೆಲುವಿನ ಪ್ರಥಮ ಒಂದು ಅನಿಸಿಕೆ ಹೇಳಿ.
ಈ ಈ ಶುಭ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎ I C C ಅಧ್ಯಕ್ಷರು, ಉಪಾಧ್ಯಕ್ಷರು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು, ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಶ್ರೀ ತುಕಾರಾಮ್ ಸರ್ ಅವರಿಗೂ ಹಾಗೂ ನನ್ನ ಒಡ ಹುಟ್ಟಿದ ಅಣ್ಣ ಅಂದ್ರೆ ಭೀಮಾನಾಯಕ್ ಅವರ ಅಣ್ಣನವರ ಸರ್ವ ಹನ್ನೆರಡು ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳ, ಆಮೇಲೆ ಆ, ಹನ್ನೊಂದನೇ ವಾರ್ಡಿನ ಸದಸ್ಯರಾದಂಥ ಈರಣ್ಣವರು, ಆಮೇಲೆ ಮಲ್ಲೇಶ್ವರಿ ಭರತ್ ಅವರ ಕೃಪಾ ಆಶೀರ್ವಾದದಿಂದ ಇವತ್ತೇನು ನಾನು ಅಧ್ಯಕ್ಷ ಸ್ಥಾನವನ್ನು ಸ್ವೀಕಾರ ಮಾಡಿದ್ದೀನಿ. ಇವರೆಲ್ಲರ ಕೃಪಾ ಆಶೀರ್ವಾದದಿಂದ ತಗೊಂಡಿದ್ದೀನಿ. ಒಂದೇ ಒಂದು ಮಾತು, ಸ್ವಚ್ಛವಾದ ಸ್ಪಷ್ಟವಾದ ಅಧಿಕಾರವನ್ನು ಇವರ ಮಾರ್ಗದರ್ಶನದಲ್ಲಿ ಆಡಳಿತವನ್ನು ಕೊಡ್ತೀನಿ ಅಂತೇಳಿ ನಾನು.
ಅಲ್ಲ, ನಿಮ್ಮ ಅಧ್ಯಕ್ಷರಾಗಿದ್ರಲ್ಲ, ನಿಮ್ಮ ಪ್ರಿಫರೆನ್ಸ್ಗಳು ಏನು ಸರ್ ಈಗ ಡೆವಲಪ್ಮೆಂಟ್?
ಮಾತಾಡ್ತೀನಿ. ಮುಂದಿನ ದಿನಗಳಲ್ಲಿ ನೀವೇ ಕಾದು ನೋಡಿ. ಸ- ಸ್ವಚ್ಛವಾದ ಪ್ರತಿಯೊಂದು ವಾರ್ಡಿಗೆ ಕುಡಿಯುವ ನೀರು, ಸ್ವಚ್ಛ ನೀರು ಮತ್ತು ಮ- ಮನೆ ಮನೆಗೂ ಬಿ- ಅಧಿಕಾರಿಗಳ ಭೇಟಿ.
ಹಾ ಎಸ್
ಒಂದೊಂದು ವಾರದಲ್ಲಿ ಒಂದೊಂದು ವಾರ್ಡ್ ವಿಸಿಟ್, ಆಮೇಲೆ ಚರಂಡಿಗೆ ಸೌಕರ್ಯಗಳನ್ನ
ಜನರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಖಂಡಿತವಾಗ್ಲೂ ಒದಗಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
ಪ್ರಾರಂಭ ಮಾಡ್ತಾರೆ.
Okay okay okay.
ಅಲ್ಲ ಅಲ್ಲ, ಕರೆಕ್ಟ್. ಅಲ್ಲ, ಈಗ ಅಣ್ಣ ಸ್ವಲ್ಪ ಹಿಂದಕ್ಕೆ ಬನ್ನಿ. ಅಣ್ಣ, ಸ್ವಲ್ಪ ನಿಮ್ಮ ಮೊಣಕೈ ಸ್ವಲ್ಪ ತಕೊಂಡು.
ಕೆಳಗೆ.